room tour ಮಾಡೋಣ ಅಂತೇಳಿ ಅಂದ್ಕೊಂಡೆ ಮನಸ್ಸಿನಾಗ. ಈ ಥರ ವೀಡಿಯೋಸ್ ಮಾಡಿರಿ ಅಂತ ಸ್ವಲ್ಪ ಸಜೆಸ್ಟ್ ಮಾಡಿರಿ. ಇದು ಮೀಶೋ ಒಳಗೆ ತರಿಸಿದ್ದೆ ಗೈಸ್ ಇದನ್ನು. ನಂಗೆ ಬಾ ಇವ್ರು ತಲೆ ಕುಟ್ಟಾಗ ಗೈಸ್ ಇದು ಹೆಂಗೆ ಗೊತ್ತಾ, ಇದು ರೇಷ್ಮಾ ನಾನು ಮಹಾರಾಷ್ಟ್ರ ಒಳಗೆ ಅವಾಗ ಗಟ್ಟಿ ಜೀವ ಫ್ರೆಂಡ್ಸ್, ಎಷ್ಟು ತಡ್ಕೊಂಡೈತಿ ಇದು ಬ್ಯಾಗ್ ಅಂದ್ರೆ. ಇದನ್ನು ಮೀಶೋ ಒಳಗೆ ಆರ್ಡರ್ ಮಾಡಿದ್ದೆ ನೋಡ್ರಿ. ಹೇಗೆ ಇಟ್ಕೊಂಡಿದ್ದೀನಿ ಅಂತ ಕಮೆಂಟ್ ಮಾಡಿರಿ.
ಈ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್.
ಹಾಯ್ ಎಲ್ಲರಿಗೂ ನಮಸ್ತೆ, welcome back to my YouTube channel. ಇವತ್ತಿನ ಬ್ಲಾಗ್ ಏನಪ್ಪ ಅಂತಂದ್ರೆ ದಿನ ಏನು ಮಾಡಬೇಕು, ಅದ್ರಾಗ ಬೇರೆ ಡೈಲಿ ಬ್ಲಾಗ್ ಹಾಕಕ್ಕಂತೀನಿ ಹಾಕಕ್ಕಂತೀನಿ ಏನು ಮಾಡಬೇಕು ಏನು ಮಾಡಬೇಕು ನಾಳೆ ಏನು ಮಾಡಬೇಕು ಅದೇ ಯೋಚನೆ ಆಗಿರುತ್ತೆ ಫ್ರೆಂಡ್ಸ್ ನನಗಂತ್ರನ. ಬರೀ ಬ್ಲಾಗ್ ಮಾಡ್ದಾಗಿಂದ ಬ್ಲಾಗಿಗೆ ಕಾನ್ಸಂಟ್ರೇಷನ್ ಕೊಡೋದಾಗೈತಿ. ಎಲ್ಲ ಕಾಂಟ್ಯಾಕ್ಟ್ ಮಾತ್ರ ಕಡಿಮೆ ಮಾಡಿಬಿಟ್ಟೀನಿ, ಜಾಸ್ತಿ ಫ್ರೆಂಡ್ಸ್ ಗಿನ್ಸ್ ಮಾತಾಡೋದು ಅದು ಇದು ಅಂತ ಎಲ್ಲ ಆಲ್ಮೋಸ್ಟ್ ಕಡಿಮೆ ಮಾಡಿಬಿಟ್ಟಿದ್ದೀನಿ. ಎಲ್ಲ ಬ್ಲಾಗಿಗೋಸ್ಕರನೇ ಟೈಮ್ ಸ್ಪೆಂಡ್ ಮಾಡಕಂತೀನಿ ಇದ್ದಿದ್ದೆಲ್ಲ. ಫುಲ್ ಸಪೋರ್ಟ್ ಮಾಡಕಂತೀರಿ, ಹೀಗೆ ನನಗೆ ಸಪೋರ್ಟ್ ಮಾಡ್ತೀರಿ, ಫುಲ್ ಖುಷಿ ಆಗುತ್ತೆ ಹಿಂಗೆ ಸಪೋರ್ಟ್ ಮಾಡ್ತಿದ್ರೆ. ಓಕೆ, ಇವತ್ತಿನ ಬ್ಲಾಗ್ ಏನಪ್ಪ ಅಂತಂದ್ರೆ, ಇವತ್ತು ಆ್ಯಕ್ಚುಲಿ ಇದು ಐಡಿಯಾನೇ ಇದ್ದಿದ್ದಿಲ್ಲ, ಸುಮ್ಮನೆ ರೂಮೆಲ್ಲ ಸ್ವಲ್ಪ ನೀಟಾಗಿಟ್ಟಿದ್ದೆ, ಅದಕ್ಕೋಸ್ಕರ ಒಂದು room tour room tour ಮಾಡೋಣ ಅಂತೇಳಿ ಅಂದ್ಕೊಂಡೆ ಮನಸ್ಸಿನಾಗ. ಆ್ಯಕ್ಚುಲಿ ನಾನು ಹೋಮ್ ಟೂರ್ ಮಾಡಿದ್ದೀನಿ ಅವಾಗ ಸ್ವಲ್ಪ, ಈಗೇನಾದ್ರು ಸ್ವಲ್ಪ ಚೇಂಜಸ್ ಆಗಿವೇನು ಗೊತ್ತಿಲ್ಲ, ಹಂಗೆ ಸುಮ್ಮ ಮಾಡೋಣ ಏನೇನು ಅಂತೇಳಿ. ಅಂದ್ರೆ ಅದು ಹೋಮ್ ಟೂರ್ ಮಾಡಿದ್ನೆಲ್ಲ, ರೂಮನ್ನು ಸ್ವಲ್ಪ ತೋರಿಸಿದ್ದೆ ಅಷ್ಟೇ ನಾನು. ಅದಕ್ಕೆ ಫುಲ್ ನೀಟಾಗಿ ಏನು ತೊಗೊಂಡೆ, ಎಲ್ಲಿಟ್ಟಿದ್ದೀನಿ, ಏನು ಅಂತೇಳಿ ತೋರಿಸೋಣ ಅಂತೇಳಿ ಅಂದ್ಕೊಂಡು ಈಗ ಈ ವ್ಲಾಗ್ನ ಪ್ಲ್ಯಾನ್ ಮಾಡಿದೆ ನೋಡಿರಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ವಿಡಿಯೋನ ನೋಡ್ತಾಯಿರಿ, ತೋರಿಸ್ತೀನಿ. ಗೈಸ್ ನಿಮಗೆ ಏನಾದರೂ ನಂಗೆ ಈ ಥರ ವೀಡಿಯೋಸ್ ಮಾಡಿರಿ ಅಂತ ಸ್ವಲ್ಪ ಸಜೆಸ್ಟ್ ಮಾಡಿರಿ ಗೈಸ್. ನನಗೆ ಏನು ಮಾಡಬೇಕು, ದಿನ ಏನು ಮಾಡಬೇಕಂತ ಗೊತ್ತಾಗಲ್ಲ, ಏನೋ ಒಂದು ಮಾಡೋಕ್ಕೆ ನಾನು ಆಲ್ಮೋಸ್ಟ್ ಟ್ರೈ ಮಾಡ್ತಿರ್ತೀನಿ. ಸ್ವಲ್ಪ ಅಂತ ಬೇರೆ ನಾನು ಒಬ್ಬಳೇ ಇರ್ತೀನಿ, ನಾನು ಅಮೂಲ್ಯನೇ ಸ್ಕೂಲಿಗೂ ಹೋಗ್ಬಿಡ್ದಾರೆ, ಒಬ್ಬಾಕೆ ಏನು ಮಾಡ್ಬೇಕು ಏನು ಮಾಡ್ಬೇಕು ಅಂತೇಳಿ ಗೊತ್ತೇ ಆಗಲ್ಲ. ಸೊ ಸ್ವಲ್ಪ ಸಜೆಸ್ಟ್ ಮಾಡಿದರೆ ನಾನು ನೆಕ್ಸ್ಟ್ ಬ್ಲಾಗ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ ರೀ ಅದನ್ನು. ನನ್ನ ಅಮೂಲ್ಯ ಜಸ್ಟ್ ಸ್ಕೂಲಿಂದ ಬಂದ್ರೆ ಅನ್ಸುತ್ತೆ, ನಾನು ಸ್ವಲ್ಪ ರೆಡಿ ಅಂದರೆ ನಾನು ಡೈಲಿ ಇನ್ನೊಂದು ಏನಪ್ಪ ಅಂತಂದ್ರೆ ನಾನು ಡೈಲಿ ಹಾಕೊಳೋ ಡ್ರೆಸ್ ಲಿಂಕ್ ಕೇಳಕ್ಕಂತಿದ್ರಿ. ಆ್ಯಕ್ಚುಲಿ ಅದು ಒಂದು ಇನ್ಸ್ಟಾಗ್ರಾಮಲ್ಲಿ ಪೇಜಲ್ಲಿ ತೊಗೊಂಡಿದ್ದೆ ನಾನು. ಇಷ್ಟ್ರಾಗ ನಿಮಗೆ ವಿಡಿಯೋ ಮಾಡಿ ಯಾವ ಪೇಜು ಮತ್ತು ಯಾವ್ಯಾವ ತೊಗೊಂಡಿದ್ದೀನಿ ಈ ಥರ ಡ್ರೆಸ್ಸಲ್ಲಿ ಯಾವ. ಹಾಂ ಹಾಂ ಈಗ ಮಮ್ಮಿ ಐದಾಳ ಇಲ್ಲ ಅಂತೇಳಿ ಚೆಕ್ ಮಾಡ್ಕೊಂಡಿಲ್ಲ ಗಾಯ್ಸ್. ಫಸ್ಟ್ ಇನ್ನು ಬಂದ್ಗಟ್ಲೆನ ಮಮ್ಮಿ ಅಂತ ಕೂಗ್ತಾಳೆ ಒಂದ್ಸಲ. ಮಮ್ಮಿ ಎಲ್ಲಿಗಾನ ಹೋಗ್ಬಿಟ್ಟಾಳೆ ಏನು, ಎಲ್ಲಿಗಾನ ಶಾಪಿಂಗ್ ಗಿಪ್ಪಿಂಗ್ ಊರಿಗೆ ಗೀರಿಗೆ ಅಂತ ಆಕೆ ಚಿಂತೆ.
ಓಕೆ ಗೈಸ್, ಇದ್ರದ್ದು ಒಂದು ಬ್ಲಾಗ್ ಮಾಡ್ತೀನಿ. ಡೈಲಿ ಹಾಕೋಣ ಡ್ರೆಸ್ಸಿನ ಲಿಂಕ್ ಕೇಳಿದ್ರಿ ಭಾಳ ಜನ, ಯಾವ ಪೇಜಲ್ಲಿ ತೊಗೊಂಡಿದ್ದೀನಿ ಏನು ಅಂತೇಳಿ ನಿಮ್ಗೆ ನಿಮಗೂ ಹೆಲ್ಪ್ ಆಗಲಿ ಅಂತ ಹೇಳ್ತೀನಿ ಗೈಸ್. ಒಂದು ವಿಡಿಯೋ ಮಾಡ್ತೀನಿ ಇಷ್ಟರಾಗ. ಓಕೆ, ಸ್ಟಾರ್ಟ್ ಮಾಡೋಣ ಬನ್ನಿ ನನ್ನ room tour ನ. ಓಕೆ ಗೈಸ್, ನೋಡಿರಿ, ಇದನ್ನು ಆ್ಯಕ್ಚುಲಿ ನಾನು ನನ್ನ ಹೋಮ್ ಟೂರ್ನೇ ತೋರಿಸಿದ್ದಿಲ್ಲ ನೋಡಿರಿ. ಇದು ಕನ್ನಡಿ ಥರ, ಸುಮ್ಮನೆ ಕನ್ನಡಿ ನೋಡ್ಕೊಳಕ್ಕಲ್ಲ ಗೈಸ್, ಆದ್ರೆ ಕಾಣ್ತೀವಿ ಸುಮ್ಮ ಹಂಗೆ. ಇದು ಮೀಶೋ ಒಳಗೆ ತರಿಸಿದ್ದೆ ಗೈಸ್, ಇದನ್ನು ನಂಗೆ ಭಾಳ ಇಷ್ಟ ಆಗಿತ್ತು. ಕೆಳಗಡೆ ಬ್ಲ್ಯಾಕ್ ಕಲರ್ ತರಿಸಿದ್ದೆ, ಮೇಲ್ಗಡೆ ಈ ಥರ ಮೆಟ್ಲಿಂದ ಹತ್ತಿ ಬರುವಾಗ ಈ ಥರ ಐತ್ರಿ ಗೈಸ್. ಚೆನ್ನಾಗೈತಲ್ಲ? ಹಾಂ, ಕ್ಯೂಟ್ ಇದಾವಲ್ಲ ಇವೆರಡು. ಇದು ಮೀಶೋದಲ್ಲೇ ಐತಿ ನೋಡಿ ಗೈಸ್, ತಗೊಳ್ಳಿ, ಚೆನ್ನಾಗಿದೆ. ಆಲ್ರೆಡಿ ಇದು ನೋಡಿದಿರಿ, ನಮ್ಮ ಜ್ಯೋತಿ ಸಾವಿತ್ರಿ ಅವರು ನಂಗೆ ಪ್ರೆಸೆಂಟ್ ಮಾಡಿದ ಗಿಫ್ಟ್ ಇದು
ನಾನು ಪ್ರೆಸೆಂಟ್ ಮಾಡಿದ್ದು ಫ್ರೆಂಡ್, ನನ್ನ ಬರ್ತಡೇಗೆ ಫ್ರಿಜ್ಜು ಚಪ್ಪಲಿ
ನೋಡ್ರಿ. ಇದು ಇದು ಎಲ್ಲಿ ತಗೊಂಡಿದ್ದೆ ಅಂದ್ರೆ ಹ್ಞೂ ಕೊಪ್ಪಳ ಜಾತ್ರೆ ಒಳಗೆ ತೊಗೊಂಡಿದ್ದೆ ಗೈಸ್.
ಎಷ್ಟು ಚಂದ ಐತಲ್ಲ.
ನಂಗೆ ಅಲ್ಲಿ ನೋಡಿದ ತಕ್ಷಣ ಇಷ್ಟ ಆಗ್ಬಿಟ್ಟಿತ್ತು ಒಂಥರ. ನಾನು ಸ್ವಲ್ಪ ದಿನ ಹಾಕಿದ್ದೇ ಇಲ್ಲ ಇದನ್ನು, ಯಾಕಂತಂದ್ರೆ ಓವರ್ ಆಗುತ್ತಾ ಜಾತ್ರೆ ಜಾತ್ರೆ ಫೀಲ್ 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 ಅನ್ಸಕಂತಿತ್ತ ಜಾತ್ರೆ ಥರ. ಸೊ ಅದಕ್ಕೆ ನಾನು ಹಾಕಿದ್ದಿಲ್ಲ. ಹಂಗೆ ಒಂದ್ಸಲ ಹಾಕಂಗೆ ಹಾಕಿದ್ನೆ, ಚೆನ್ನಾಗಿ ಕಾಣಕಂತಿತ್ತು, ಇದೇ ಇರಲಿ ಅಂತೇಳಿ.
ನಮ್ಮ ಮನೆಯವರೆಲ್ಲರೂ ಚಂದ ಕಾಣಕ ಚಂದ ಕಾಣಕತ್ತೈತೆ.
ಹ್ಞೂ, ನಿಮ್ಮ ಅಕ್ಕ ತಗೊಂಬರ್ರಿ ನೀಟಾಗಿ.
ಮಗ ತಕೊಂಡ್ಬಂದೆ.
ಹಾಂ, ಈಗ ಬಂದಾರ್ರಿ ಅಮೂಲ್ಯರು ನೋಡ್ರಿ. ಇದು ನಮ್ಮ ಡೋರು ಎಂಟ್ರೆನ್ಸ್.
ನೆಕ್ಸ್ಟ್ ಒನ್
ಡೋರ್ ಓಪನ್ ಮಾಡಿದರೆ ನೋಡ್ರಿ ಫುಲ್ ನೀಟಾಗಿ ಇಟ್ಬಿಟ್ಟಿನಿ. ಯಾಕಂತಂದ್ರೆ ಆ್ಯಕ್ಚುಲಿ ನಾನು ಊರಿಗೆ ಹೋದಾಗ ಎಲ್ಲ ದೀಪಾವಳಿ ಇತ್ತಲ್ಲ, ಸೊ ನಮ್ಮ ಮನೆಗೆಲ್ಲ ನೀಟ್ ಮಾಡಿಟ್ಟಿದ್ರು ನಮ್ಮ ಅಮ್ಮ ಮತ್ತು ಅಮೂಲ್ಯ ಅನನ್ಯಾರ. ನಾನು ಹಂಗೆ ಇರಲಿ ಅಂತೇಳಿ ಸ್ವಲ್ಪ ಬಟ್ಟೆ ಗಿಟ್ಟೆ ಎಲ್ಲ ಮಡ್ಚಿಟ್ಕೊಂಡೆ ನೋಡ್ರಿ. ಫಸ್ಟ್ ಎಂಟ್ರೆನ್ಸ್ಗೆ ಈ ಫ್ಯಾನ್ ಇದೆ ಗಾಯ್ಸ್. ಇವರೊಂದು ಅಡ್ಡ ಪಡ್ಡ ಬರ್ತಾರೆ ಗಾಯ್ಸ್, ಏನು ಮಾಡೋಕ್ಕಿಲ್ಲ ನಂಗೀಗ. ಇಲ್ಲೇ ಆ್ಯಕ್ಚುಲಿ ಫ್ಯಾನು ಹಾಕೋ ಪ್ಲೇಸ್ ಇಲ್ಲಿತ್ತು, ಅದು ಕಂಫರ್ಟೇಬಲ್ ಆಗಿ ಗಾಳಿ ಬರಲ್ಲ ಅಂತೇಳಿ ಇಲ್ಲಿ ಹಂಗೆ ಸುಮ್ಮ ಟೇಬಲ್ ಫ್ಯಾನ್ ಇಟ್ಕೊಂಡಿದ್ದೀವಿ ನೋಡ್ರಿ. ಅದಾದಮೇಲೆ ನಮ್ಮ ಮಂಚ, ಇದು ನಮ್ಮ ಹಸ್ಬೆಂಡ್,
ಮದ್ವೆಯಲ್ಲಿ ತಂದಿದ್ದು
ಅದು ಮದುವೆಗಲ್ಲವ, ನಮ್ಮ ಮುಂಚೆನೇ ತೊಗೊಂಬಂದಿದ್ರಂತ ಗೈಸ್. ಈ ಕಡೆ ಬಾ, ಮುಂಚೆನೇ ನಮ್ಮ ಮದುವೆಕ್ಕಿಂತ ಮುಂಚೆನೇ ತೊಗೊಂಬಂದಿದ್ರು. ಹಿಂಗೆ ಅವ್ರಿಗೆ ನಮ್ಮ ಮನೆಯವ್ರಿಗೆ ವಿಂಡೋಸ್ ಅಂದ್ರೆ ಇಷ್ಟ, ಸೊ ಅದಕ್ಕೋಸ್ಕರ ಇಲ್ಲಿ ವಿಂಡೋಸು ಇಲ್ಲಿ ವಿಂಡೋಸು, ಒಟ್ಟು ಗಾಳಿ ಬರ್ಬೇಕಂತ ನ್ಯಾಚುರಲ್ ಆಗಿ ಇಲ್ಲಿ ವಿಂಡೋಸು. ಒಂದು ರೂಮ್ನ್ಯಾಗ ಒಂದು ಮೂರು ಕಡೆ ವಿಂಡೋಸೇ ಮಾಡಿದಾರ ನೋಡ್ರಿ. ಇಲ್ಲೇ ಅವ್ರ ಬಟ್ಟೆಗಳು ಹಾಕಿರ್ತಿ ಇಲ್ಲೇ ಅವ್ರ ಬಟ್ಟೆಗಳು ಹಾಕಿರ್ತೀನಿ. ಆಲ್ರೆಡಿ ನೋಡಿರಿ ಇದನ್ನು, ಇನ್ನೊಂದ್ಸಲ ನೋಡ್ಕೊಂಬಿಡ್ರಿ.
ಅಂಚಿನ ಮನೆ ನೋಡಿ
ಅಂಚಿನ ಮನೆ ಇದು. ಈಗ ನೋಡ್ರಿ ಬ್ಲಾಗರ್ ಬಿಟ್ರೆ ಬ್ಲಾಗ್ ಮಾಡ್ತಾಳ್ರಿ ಈಕಿನ,
ಮಮ್ಮಿ, ಇವತ್ತು ಯಾವ ಬರ್ತಡೇ ಐತಮ್ಮ?
ಗೊತ್ತಿಲ್ಲ.
ವರಲಕ್ಷ್ಮಿ ಮಮ್ಮಿಂದ.
ಹೌದಾ? ಹ್ಞೂ, ಹ್ಯಾಪಿ ಬರ್ಡೇ ಹೇಳ್ಬಿಡು ಅವ್ರಿಗೆ.
ಆಮೇಲೆ ನಂದೊಂದು ವೆನಿಟಿ ಬ್ಯಾಗ್ ಕಲೆಕ್ಷನ್ಸೇ ಮಾಡ್ಬೋದು ಗಾಯ್ಸ್. ಬೈತಿದ್ದಾರೆ ನಮ್ಮ ಮನೇಲಿ ಎಷ್ಟು ತಗಂತೆ ಅಂತೇಳಿ. ಇದು ಒಂದು ತಗೊಂಡಿದ್ದೆ ರೀಸೆಂಟಾಗಿ, ಇದು ಕೊಪ್ಪಳ ಜಾತ್ರೆ ಒಳಗೆ ತೊಗೊಂಡಿದ್ದೆ. ನಂಗೆ ಭಾಳ ಇಷ್ಟ ಆಗಿತ್ತು ಇದು, ದೊಡ್ಡದೇನೋ ಅನ್ಸಕ್ಕಂತಿತ್ತು, ತೊಗೊಂಬಂದಿದ್ದೆ ನೋಡ್ರಿ. ಇದು ಕೆಳಗಡೆ ಹೊಗೆ ಹೋಗ್ಲಿ ಅಂತೇಳಿ ಮಾಡಿದಾರೆ ಗಾಯ್ಸ್ ಇದು. ಬಟ್ ಹೊಗೆನೇ ಹೋಗದೆ ಮನೆಯೆಲ್ಲ ಬ್ಲ್ಯಾಕ್ ಆಗಿಬಿಟ್ಟಿತ್ತು. ಅವಾಗ ಸ್ವಲ್ಪ ರೊಟ್ಟಿ ಮಾಡೋಕ್ಕೆಲ್ಲ ಒಲೆ ಹಚ್ತಿದ್ವಿ. ಹ್ಞೂ ಅವಾಗೆಲ್ಲ ಅದು ಇದರಲ್ಲಿ ಹೋಗ್ದೇನೆ ಮನೆಯೆಲ್ಲ ಹರಡಿ ಹೊಗೆ ಆಗ್ಬಿಟ್ಟಿತ್ತು, ಬ್ಲ್ಯಾಕ್ ಆಗಿತ್ತು ಮನೆಯೆಲ್ಲ. ನೋಡ್ರಿ, ಹ್ಯಾಪಿ ಬರ್ತ್ಡೇ, ಕ್ಯೂಟ್ ಇದೆಲ್ರಿ ಪಿಕ್ ಅದು. ಅದು ನಮ್ಮ ರೇಣುಕಾ ನೋಡಿದ್ರಲ್ರಿ ಬ್ಲಾಗಲ್ಲಿ ಮೊನ್ನೆ ಬಂದಿದ್ರಲ್ಲ ರೇಣುಕಾ ಶ್ರುತಿ ಅವ್ರು ಕೊಟ್ಟಿದ್ದು. ಇದು ನೋಡ್ರಿ, ಇದು ನಮ್ಮ ಫ್ರೆಂಡ್ ಕೊಟ್ಟಿದ್ದು ಅವಾಗ ನನ್ನ ಬರ್ತಡೇ ಇದ್ದಾಗ ನೋಡ್ರಿ. ಅಂದರೆ ಇದು ಇಲ್ಲೈತಲ್ರಿ, ಇದು ಕಟ್ಟಿಗೆದು, ಇದು ಒಂದು ಇದು ಒಂದು ಇದು ಒಂದು ಈ ಥರ ಸೆಟ್ ನಂಗೆ ಈ ಥರ ಇಷ್ಟ ಆಗಕಂತಿತ್ತು ಅವಾಗ. ಅವಾಗ ಸ್ವಲ್ಪ ರೂಮ್ನ ಹಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಅಂತ ಅನಿಸ್ತಿತ್ತು, ಅವಾಗ ತರಿಸಿದ್ದೆ ನೋಡಿ ಗಾಯ್ಸ್. ಇದು ಈ ಥರ ಮೊಳೆ ಹೊಡೆದು ಸಿಗಾಕಿದ್ದೀವಿ ಇಲ್ಲಿ, ಈ ಥರ ಸ್ಟೆಪ್ ತ್ರೀ ಸ್ಟೆಪ್ ಥರ ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡ್ರಿ. ಇದಕ್ಕೆ ಜಾತ್ರೆ ಜಾತ್ರೆ ಅನ್ಸಕ್ಕಂತೈತಿ ಏನು ಗೊತ್ತಿಲ್ಲ. ಈ ಥರ ಚಿಟ್ಟೆ ಇದನ್ನು ಮೀಶೋ ಒಳಗೆ, ನಾನು ಆ್ಯಕ್ಚುಲಿ ಎಲ್ಲ ಮೀಶೋ ಒಳಗೆ ಸ್ವಲ್ಪ ಏನನ್ನ ಇಷ್ಟ ಆದರೆ ಮೀಶೋ ಒಳಗೆ ತೊಗೊತೀನಿ ಗಾಯ್ಸ್. ಸುಮ್ಮನೆ ಇರಲಿ ಅಂತ ತರಿಸಿದ್ದೆ, ಯೂಸ್ ಮಾಡೋಣ ಅಂತೇಳಿ ಇದಕ್ಕೆ ಯೂಸ್ ಮಾಡಿದ್ದೀನಿ ನೋಡ್ರಿ. ಸುಮ್ಮನೆ ಈ ಥರ ಡೆಕೋರೇಷನ್ ಮಾಡಿದ್ದೆ ನೋಡ್ರಿ. ಇದು ನಮ್ಮ ಸಿಸ್ಟರ್ ಸುಮತಿ ಅಂತ ಆಕಿ ಕೊಟ್ಟಿದ್ಲು ಗಿಫ್ಟ್, ಮೂರು ವರ್ಷದಿಂದ ಹಂಗೆ ಇಟ್ಕೊಂಡಿದ್ದೀನಿ. ಇದು ನಮ್ಮ ಮನೆ ನನ್ನ ಬರ್ತಡೇ ಕೊಟ್ಟಿದ್ದಾರೆ. ಇದು ಎದಕ್ಕಂದ್ರೆ ಇವ್ರು ಏನಾರು ಮಾಡಿದ್ರೆ ಇವ್ರು ತಲೆ ಕುಟ್ಟಕ್ಕೆ ಗಾಯ್ಸ್. ಇದು ಹೆಂಗೆ ಗೊತ್ತಾ, ಹೆಂಗೆ
ಈಕಿ ಮತ್ತೆ ಈಕಿ ಕೊಟ್ಟು
ಅಕ್ಕಿ ಕುಟ್ಟು ಅದೇನು ನಮಸ್ಕಾರ ಅಕ್ಕಿ ಕುಟ್ಟು ಇಕ್ಕಿಗೆ ಮಾಡೋಣ. ಇದು ನೋಡ್ರಿ, ಇದು ಬಾ ಅಮೂಲ್ಯ ನೀನು ತೋರಿಸ್ಬಾ ಎಲ್ಲ ಪುಟ್ರ ಅಮೂಲ್ಯ ಬ್ಲಾಗ್ ಮಾಡಕ್ಕಂತಾಳ್ರಿ.
ನೋಡಿ
ಹಾಂ ಅಲ್ಲೇ ನೋಡಿ ಫ್ರೆಂಡ್ಸ್, ಕಿತ್ಬೇಡ ಫ್ರೆಂಡ್ಸ್, ಸುಮ್ಮನೆ ಮಾಡಿ.
ನೋಡಿ ಫ್ರೆಂಡ್ಸ್, ಚಕ್ಕ ಕೊಟ್ಟು
ಇದು ನಮ್ಮ ಫ್ರೆಂಡ್, ಅಲ್ಲ ಸಾರಿ, ನಮ್ಮ ಮಗಳು ಸುಚಿ ಅಂತ ಅವಳು ಕೊಟ್ಟಿದ್ದಾಳೆ ಗಾಯ್ಸ್. ಇದು ನನ್ನ ಫ್ರೆಂಡ್ ಶಾಂತ ಜಾನು ಕೊಡಿಸಿದಾಳೆ ಗಾಯ್ಸ್.
ಶಾಂತ ಜಾನು ನೆಕ್ಸ್ಟ್ ಶ್ರುತಿ ಅಕ್ಕ ನಿನ್ ಮೊನ್ನೆ ಬಂದಿದ್ರಲ್ಲ ಗಾಯ್ಸ್.
ಇದು ನಮ್ಮ ಶ್ರುತಿ, ಹಾಂ ಆಕಿ ಕೊಡ್ಸಿದಾಳೆ ಈಕೆ. ಇದು ಎತ್ತಿನ ಅದೇನೋ ಏನೋ ಇರುತ್ತಲ್ಲಮ್ಮ, ಹ್ಞೂ ಕರಿ, ಹಾಂ ಫಂಕ್ಷನಿಗೆ ಅದೇ ಒಂದೇನೋ ಹಬ್ಬ ಇರುತ್ತಲ್ಲ ಗಾಯ್ಸ್, ಅವಾಗ ತೊಗೊಂಬಂದಿದ್ದಾರೆ.
ಎತ್ತು ಕರೆ, ಅದು ಕರಿ ಅಂತಾರಲ್ಲ, ಕರಿ ಎತ್ತು ಕರಿ.
ಇದು ನಾನು ಅವಾಗ ಒಂದು ಸೆವೆನ್ ಏಯ್ಟ್ ಇಯರ್ಸ್ ಬ್ಯಾಕ್ ಇದನ್ನ ಇವನ್ನ ಇಲ್ಲಿ ಮನೆ ಹತ್ರ ಮಾರಕ್ಕೆ ಬಂದಿದ್ದು ಗಾಯ್ಸ್, ಇಲ್ಲಿ ಅದನ್ನು ತೊಗೊಂಡಿದ್ವಿ.
ದೀಪಾವಳಿ ಜಗ್ಗು ಬರ್ತಾವ ಗಾಯ್ಸ್ ಅಂತ
ಇದು ನೋಡ್ರಿ ಅವ್ರ ಅಪ್ಪಾಜಿ ತೊಗೊಂಬಂತಾರ, ತೋರಿಸ್ಬಾ ಇದು ಹೆಂಗ.
ಅಪ್ಪಾಜಿ ತಡಕ ಇಲ್ಲದ ನೀರು
ಹ್ಞೂ ಅದ್ರದ್ದು ಸ್ಪೆಷಲ್ ತೋರಿಸ್ತಾ ತಡ್ರಿ.
ನೀರು ಬಾರ್ ತಡಕ.
ಇದು ರೇಷ್ಮಾ ನಾನು ಮಹಾರಾಷ್ಟ್ರ ಒಳಗೆ ಅವಾಗ ಏನೋ ಇತ್ತು ಗೈಸ್, ಮಹಾರಾಷ್ಟ್ರಕ್ಕೆ ಹೋಗಿದ್ವಿ. ಮಹಾರಾಷ್ಟ್ರ ಹತ್ರ ಜ್ಯೋತಿಬಾ ಅಂತ ಒಂದು ದೇವರಿದೆ, ಅಲ್ಲಿ ಹೋದಾಗ ತೆಗೆಸ್ಕೊಂಡಿದ್ವಿ ನೋಡಿ ಗೈಸ್ ಅದನ್ನು. ಅದಾದಮೇಲೆ ಹೀಗೆ ವಿಂಡೋ ಹತ್ರನೇ ನಮ್ಮ ತಮ್ಮ ಕೊಟ್ಟಿರೋ ಗಿಫ್ಟನ್ನ, ಅದು ಫುಲ್ ದೊಡ್ಡದೈತಿ, ಹಿಂಗೆ ಇಟ್ಟರೆ ಹಿಂಗೆ ಮುಂದಕ್ಕೆ ಬೀಳುತ್ತೆ ಗೈಸ್, ಅದಕ್ಕೋಸ್ಕರ ಹ್ಞೂ ತೆಗೀತಿ, ಅದಕ್ಕೋಸ್ಕರ ಬಿದ್ದು ಇದಾಗತ್ತೆ, ಸ್ಕ್ರ್ಯಾಚ್ ಆಗತ್ತೆ ಅಂತೇಳಿ ಇಲ್ಲಿ ಹಾಕಕ್ಕೂ ಗೋಡೆಗನ ಎಲ್ಲ ಫಿಲ್ ಆಗ್ಬಿಟ್ಟವು.
ತೆಗಿಲ್ಲ ತೆಗೆದು
ಮನೆ ತುಂಬ ಹಾಕಿದ್ರೆ ಬೈತಾರ. ಸೊ ಇಲ್ಲೇ ಇಟ್ಟಿದ್ದೀನಿ ನೋಡ್ರಿ ಇದನ್ನು. ಕತ್ಲು ಕತ್ಲು ಕಾಣುತ್ತಾ ಹಂಗೆ. ಇದು ಒಂದು ಸ್ಮೈಲಿ ಇಷ್ಟ ಆಗಿತ್ತಂತ ಅವಾಗ ತೊಗೊಂಡಿದ್ದೆ, ಇದನ್ನ ಇಲ್ಲಿಟ್ಟಿದ್ದೀನಿ. ಅದು ಐರನ್ ಬಾಕ್ಸ್ ಅಲ್ಲಿಟ್ಟಿದ್ದೀನಿ. ಮತ್ತು ಅದಾದಮೇಲೆ ನೋಡ್ರಿ ಇವರು ಇದನ್ನು ಬೇಡ ಬೇಡ ಅಂತ ನಾನು ಈ ಗೊಂಬೆ ಬೇಡ ಇದು ಹಳೇದಾಗೈತೆ ಅಂತ ಬಿಸಾಕ್ದಂಗೆಲ್ಲ ತಗೊಂಬಂದು ತಗೊಂಬಂದು ಮನೆಗೆ ಇಡ್ತಾರೆ ಗಾಯ್ಸ್ ಇವರಿಬ್ರು.
ನಾನು ಅಲ್ಲ
ನನಗೆ ಇವೆರಡು
ನಿಮ್ಮೆಲ್ಲ ಕ್ಲೀನ್ ಮಾಡೋದು ನಾವು ಕಿತ್ತೆ ಫ್ರೆಂಡ್ಸ್.
ಬರೀ ಅದೇ ಕೆಲಸ.
ಇವೆರಡು ನನ್ಗೊಂಬೆ ಫ್ರೆಂಡ್ಸ್.
ಹ್ಞೂ ಇಕ್ಕಿದ ನಿಂದ ನಿನ್ನ ಹಾಂ ಅದು ಸ್ಪೆಷಾಲಿಟಿ ತೋರಿಸಿ.
ನಾನು ಮತ್ತೆ ಮತ್ತೆ ಫ್ರೆಂಡ್ಸ್ ಇದು ತೋರ್ಸ್ ನಂದಿದೆ.
ಆ ಒದರ್ಸ್ಬೇಡ ಅಷ್ಟು ಜೋರಾಗಿ ಸಾಕು. ಏನಂತಂದ್ರೆ ಗಾಯ್ಸ್, ಇದು ಹಾಗೆ ಊದಿದ್ರೆ ಊದಲ್ಲ, ಇದ್ರೊಳಗೆ ನೀರು ಹಾಕ್ಬೇಕು ಅಲ್ಲ.
ನೀರು ಹಾಕ್ಬೇಕು ಫ್ರೆಂಡ್ಸ್. ಹ್ಮ್
ಆ ಸಾಕು. ಇತ್ತೀಚೆಗೆ ಸೌಂಡ್ ಅಂದ್ರೆ ಆಗ್ತಿಲ್ಲ ಗೈಸ್, ಕಿವಿ ಎಲ್ಲ ಗುಯ್ ಅಂತೆ. ಇದನ್ನು ಜ್ಯೋತಿ ಮತ್ತು ಸಾವು ಅಮೂಲ್ಯನ ಬರ್ತಡೆ ಕೊಟ್ಟಿದ್ರು. ಇಲ್ಲಿ ನೋಡ್ರಿ, ನನ್ನ ಬಟ್ಟೆ ಇಡೋದು ಬಗಿಸಿ ತಗೊಂಡಿದ್ದೆ ಗೈಸ್. ನೋಡ್ರಿ ಇದನ್ನು ಎದ್ರಾಗ ಆರ್ಡ್ರ್ ಮಾಡಿದ್ನಿ ಅಂದ್ರೆ ಅವಾಗ ಒಂದು ಇಷ್ಟ ಆಗ್ಬಿಟ್ಟಿತ್ತು ಇದು, ಬಟ್ಟೆ ಇಡೋಕೆ ಜಾಗ ಇದ್ದಿದ್ದಿಲ್ಲ. ನಾನು ಅಷ್ಟೇ ಇಟ್ಟೀನಿ ಗೈಸ್ ಇದ್ರಾಗ. ಮತ್ತೆ ನಾನು ಅಷ್ಟೇ ಟಾಪ್ ಲೆಗ್ಗಿನ ಅಷ್ಟೇ ಇಡ್ಸೈತಿ ಇದು, ಕೆಳಗೈತಿ ಚೆನ್ನಾಗೈತಿ, ಬಟ್ ಜಾಸ್ತಿ ಬಟ್ಟೆ ಇಡ್ಸೋದಕ್ಕೆ ಬಿಚ್ಚಾಕೊಂತ್ಬಿಟ್ಟೈತದು. ಹೆಂಗೋ ಮತ್ತೆ ಫಿಟ್ಟಿಂಗ್ ಮಾಡಿ ಮತ್ತೆ ಇಟ್ಟಿವಿ ನೋಡ್ರಿ. ಬರೀ ಟಾಪ್ ಲೆಗ್ಗಿನ ಇಡೋಕ್ಕಷ್ಟೇ ಅದು. ಗುಂಡಮ್ಮ ಹೆಂಗೆ ಬರ್ತದೆ ನೋಡು ಗುಂಡಿ. ಇದನ್ನು ಫ್ಲಿಪ್ಕಾರ್ಟ್ ಒಳಗೆ ಆರ್ಡ್ರ್ ಮಾಡಿ ತೊಗೊಂಡಿದ್ದೆ ನೋಡ್ರಿ. ಅದಾದಮೇಲೆ ನೋಡ್ರಿ ರಾಜಾರಾಣಿ ಟಿಜರಿ. ನಂಗೆ ಅಷ್ಟು ಲೈಕ್ ಆಗಿಲ್ಲ ಗಾಯ್ಸ್, ಯಾಕಂದ್ರೆ ಬಟ್ಟೆನೇ ಇಡ್ಸಲ್ಲ, ಅದೇ ಬೇಜಾರು ಇದ್ರೊಳಗೆ.
ನೋಡಿ ಗೈಸ್, ನಮ್ಮ ಮಮ್ಮಿ ಬಟ್ಟೆ ಹೆಂಗಿಟ್ಟಿದ್ದಾಳೆ.
ಬೇಡ ಬೇಡ ಬೇಡ, ಅದು ನೀವು ತೋರಿಸಲ್ಲ ನಾವು. ಇದು ನಮ್ಮ ತಮ್ಮ ವೀರು ನನ್ನ ಬರ್ತಡೇ ಇದ್ದಾಗ ಕೊಟ್ಟಿದ್ದ. ಇಲ್ಲ ಹಂಗ ಸುಮ್ಮನೆ ನನ್ನ ಮದುವೆಗೆ ಅವೆಲ್ಲ ಇರೋಣ ಇರ್ತಾವಲ್ಲ ಗೈಸ್ ಮದುವೆವು. ನೋಡ್ರಿ ಅದನ್ನು ಕೊಡು ಗೊಂಬೆ.
ನಾನೇ ಡಿಸೈಡ್ ಮಾಡಿದ್ದೆ ಫ್ರೆಂಡ್ಸ್.
ಹ್ಞೂ ಈಕೆ ಡಿಸೈಡ್ ಮಾಡ್ಯಾಳ ಅಂತ ನೋಡ್ರಿ ಇದನ್ನು.
ನಂದೇ ಫ್ರೆಂಡ್ಸ್ ಇದು
ಇದನ್ನು ನಾ ಇದನ್ನು ಇದ್ರೊಳಗೆ ವಿಶಾಲ್ ಮಾರ್ಟ್ ಒಳಗೆ ತೊಗೊಂಡಿತ್ತು.
ಗಂಗೋತ್ರಿ ಶಾಪಿಂಗ್ ಇದು ಅಲ್ಲಿ
ಇದು ಮೊನ್ನೆ ರೀಸೆಂಟಾಗಿ ಇದು ಸುಮ್ಮ ಹಂಗೆ ಕೆಳಗೆ ಮಾ ಮಲಗಿದಾಗ ಬೇಕಂತೇಳಿ ಇದು ತೊಗೊಂಬಂದಿದ್ದೆ.
ಮಮ್ಮಿ ನಮ್ಮ ಮಮ್ಮಿನ ಬರ್ತಡೇ
ಇಲ್ಲೇ ತಂದು ಬಿಸಾಕ್ಯಾರ ನೋಡಿ ಗೈಸ್ ಇದನ್ನು.
ಮತ್ತು ಇಲ್ಲೂ ಕೂಡ ವಿಂಡೋ.
Window window window.
ನಾವು ಪರದೆ ಪದ್ರೆ ಕಟ್ಕೊಳಕ್ಕೆ ಆಗಬಾರ್ದು ಪದೇ ಪದೇ ಅಂತೇಳಿ ಇದನ್ನ ಇಲ್ಲೇ ಸಿಗಾಕ್ಬಿಟ್ಟಿದ್ದೀವಿ ನೋಡ್ರಿ. ಅದಾದಮೇಲೆ ಬರ್ರಿ, ಇಲ್ಲಿ ಒಂದು ಗೊತ್ತಾಗುತ್ತೆ. ಇದು ಒಂದು ನನ್ನ ಬ್ಯಾಗ್ ಕಲೆಕ್ಷನೇ ಮಾಡ್ಬೋದು ಗೈಸ್. ಬ್ಯಾಗ್ಸ್ ಅಂದ್ರೆ ನಂಗೆ ಭಾಳ ಇಷ್ಟ. ಅವಾಗದ ಬರ್ರೇ ಇದ್ರೊಳಗೆ ತುಂಬ್ಕೊಂಡು ತುಂಬ್ಕೊಂಡು ತುಂಬ್ಕೊಂಡಿದ್ದು ಗಟ್ಟಿ ಜೀವ ಫ್ರೆಂಡ್ಸ್. ಎಷ್ಟು ತಡ್ಕೊಂಡೈತಿ ಇದು ಬ್ಯಾಗ್ ಅಂದ್ರೆ, ಆದ್ರೂ ಇಷ್ಟು ಚಂದ ಕಾಣಕಂತೈತಿ ನೋಡ್ರಿ. ಅಷ್ಟು ನೋವು ತಡ್ಕೊಂಡು.
ಇಲ್ಲಿ ನೋಡಿ ಫ್ರೆಂಡ್ಸ್, ನಾವೆಲ್ಲ ಹರಿವಿದ್ವಿ, ನಮ್ಮ ಮಮ್ಮಿ ಮಡಚಿಟ್ಟಿದ್ದಾಳೆ.
ಹ್ಞೂ ಮಡಚಿಟ್ಟಿದ್ದೀನಿ, ಎಲ್ಲ ಮಡಚಿಟ್ಟಿದ್ದೀನಿ ನೋಡ್ರಿ ಇದನ್ನು. ಇದು ನಂದು, ಇದು ನನ್ನ ಬಟ್ಟೆ ನೀಟಾಗಿ ಮಡಚಿಟ್ಟಿದ್ದೀನಿ.
ಬಳಿ ತೋರ್ಸ್ ನೋಡಿ ಫ್ರೆಂಡ್ಸ್, ನಮ್ಮ ಬಟ್ಟೆ ಅಂದ್ರೆ ಎಷ್ಟು ನೀಟ್ ಇಟ್ಟಿದ್ದಾಳೆ.
ಮತ್ತೆ ನಿನ್ನ ಬಟ್ಟೆ ಇಡಲ್ಲ ಏನು? ಇವು ನೋಡ್ರಿ, ಅವಾಗ ಒಂದು ಇದು ಮೀಶೋ ಒಳಗೆ ತರಿಸಿದ್ದೆ ಗೈಸ್, ಬಟ್ ಬಳೆ ಹಾಕೋದು ನನಗೆ ಅದು ಇಷ್ಟ ಆಗಿತ್ತು.
ಶಾಡ ಬೀಳಿಸ್ಬೇಕು, ಶಾಡ ಬೀಳಿಸ್ಬೇಕು. ಎಷ್ಟು ಚಂದ ಐತಿ ಫ್ರೆಂಡ್ಸ್.
ಎಷ್ಟೊಂದು ಬಳೆ ಎಲ್ಲಿ ಬೇಕಂದ್ರೆ ಬೀರ್ ಬೀಳ್ಸಕೊಂತಿದ್ನೆ, ಅದಕ್ಕೋಸ್ಕರ ಅದನ್ನು ತರಿಸಿ ಹಾಕಿದ್ದೆ ನೋಡ್ರಿ.
ಒಂದಿನ ನಾನು ಫುಲ್ ಬೀಳಿಸ್ಬಿಟ್ಟಿದ್ದೆ ಫ್ರೆಂಡ್ಸ್.
ಇದು ನೋಡ್ರಿ, ಅಮೂಲ್ಯರು ವೇಸ್ಟ್ ಬೇರೆ ಬಟ್ಟೆ ಎಲ್ಲ ತೆಗೆದಿಟ್ಟು ಯೂಸ್ ಇರೋವಷ್ಟೇ ಇಲ್ಲಿಟ್ಟಿದ್ದೀನಿ ನೋಡ್ರಿ ಇವಾಗ.
ಅದಕ್ಕೆ ಎಷ್ಟು ಸಣ್ಣ.
ಇನ್ನೊಂದು ಏನಪ್ಪ ಅಂತಂದ್ರೆ,
ನಮ್ಮ ಮಮ್ಮಿಗೆ ಫುಲ್ ಇಷ್ಟ ಫ್ರೆಂಡ್ಸ್.
ನನ್ನ ಅದಕ್ಕೆ ನನಗೆ ಬರೀ ಅದ್ರೊಳಗೆ ಇಟ್ಟಿದ ಮೇಲೆ ಬರೀ ಧೂಳ ಹಿಡಿಯಕಂತಿದ್ವು ಫ್ರೆಂಡ್ಸ್. ಅದಕ್ಕೋಸ್ಕರ ನನ್ನ ಫೇವ್ರೇಟ್ ಬ್ಯಾಂಗಲ್ ಚಂದ ಇಟ್ಕೊಳಮ್ಮ ಅಂತೇಳಿ ಇದನ್ನು ಮೀಶೋ ಒಳಗೆ ಆರ್ಡ್ರ್ ಮಾಡಿದ್ದೆ ನೋಡ್ರಿ. ಚೆನ್ನಾಗೈತಿ ಇದು. ಇದೇನಿಲ್ಲ, ಒಂದು ಮೀಡಿಯಮ್ ರೇಟ್ ಇದೆ. ಇವೆರಡು ಬಂದವು, ಎರಡು ಸೆಟ್ ಮಾಡಿದ್ದೆ ಎರಡು.
ಎಷ್ಟು ನೋಡಿ ಫ್ರೆಂಡ್ಸ್, ಇವು ಗಾಜು ಬಳಿ ಇದಾವು.
ಬಟ್ ನನ್ನ ಫೇವ್ರೆಟ್ ಬ್ಯಾಂಗಲ್ಸ್ ಕಲೆಕ್ಷನ್ ಅಂತೇಳಿ ಇದ್ರಾಗ ಮಾಡಮ್ಮ ಇದ್ರಾಗ ಇಡಮ್ಮ ಅಂತೇಳಿ. ಧೂಳನ ಹತ್ತಲ್ಲ ಗಾಯ್ಸ್, ಮತ್ತು ನೀಟನೇ ಇರ್ತವು, ಸೇಫ್ಟಿನೂ ಇರುತ್ತೆ. ಬಟ್ ಅದು ಸೇಫ್ಟಿ ಐತಿ, ಬಟ್ ಅಂದ್ರೆ ಯೂಸ್ ಮಾಡಲ್ಲ, ಯಾವಾಗಾರ ಒಮ್ಮೆ ಯೂಸ್ ಮಾಡ್ತೀನಿ.
ನಾವು ನಮಗೆ ಹಳೇದಾಗೈತೆ ಅಂತೇಳಿ ನಮಗೆ ಕೊಟ್ಟಿದ್ದಾಳೆ ಇದ್ದಾಳೆ ಅಲ್ಲ, ಕೊಟ್ಟಿದ್ದೆ ಕೊಟ್ಟ
ಫುಲ್ ಧೂಳು ಹತ್ತಿ ಬಿಡ್ತಾವೆ. <laughs> ಅಷ್ಟನ ಕೊಟ್ಟಿಯಲ್ಲ, ಕೊಟ್ಟಿ ಅಷ್ಟನ ಕೊಟ್ಟಿನಿ ಇಲ್ಲವ ಅನನ್ಯ? ಹ್ಞೂ ಅದಾದಮೇಲೆ ಗಾಯ್ಸ್ ನೋಡ್ರಿ, ನಮ್ಮ ಕನ್ನಡಿ. ಇದು ತುಂಬ ದಿನ ಆಯ್ತು ಗಾಯ್ಸ್, ನಮ್ಮ ಹಸ್ಬೆಂಡ್ ಅವಾಗ ನಾವು ಮದುವೆಕ್ಕಿಂತ ಮುಂಚೆ ತಂದಿದ್ದು ಗಾಯ್ಸ್. ಹಾಗೆ ಮೇಂಟೈನ್ ಮಾಡ್ಕೊಂತ ಹಾಗೆ ನೀಟಾಗಿ ಇಟ್ಕೊಂಡಿದ್ದೀವಿ ನೋಡ್ರಿ. ಇಲ್ಲೇ ನಾನು ಆ್ಯಕ್ಚುಲಿ ಇವನ್ನೆಲ್ಲ ಇಡೋಕೆ ಒಂದು ಡಬ್ಬೆ ಬಾಕ್ಸ್ ಥರ ಇರುತ್ತಲ್ಲ ಅಂತ ತೊಗೋಬೇಕು ಅನ್ಕೊಳಕ್ಕೆ ಕುಂತಿದ್ದೆ, ಇನ್ನೂ ತೊಗೊಳೋದೇ ಆಗವಲ್ತು. ನನಗೆ ಪರ್ಫ್ಯೂಮ್ ಅಂದ್ರೆ ಭಾಳ ಇಷ್ಟ ರೀ. ಒಂದು ಮೂರು ಕಲೆಕ್ಷನ್ ಮಾಡಿ
ಮೂರು ಕಲೆಕ್ಷನ್ ಆಯ್ತು.
ಇವು ಲಿಪ್ಸ್ಟಿಕ್ ಅದು ಇದು ಇಲ್ಲಿಟ್ಟಿನಿ, ಇವೆಲ್ಲ ಇಲ್ಲಿಟ್ಟಿದ್ದೀನಿ ನೋಡ್ರಿ. ಮತ್ತು ನನ್ನ ಹೇರ್ ಸ್ಟ್ರೈಟ್ನರ್ ಗೈಸ್, ಎಲ್ಲಿಗಾನು ಹೋದರೆ ಅವಾಗ ಭಾಳ ಯೂಸ್ ಮಾಡ್ತಿದ್ದೆ, ಈಗ ಕಡಿಮೆ ಮಾಡೀನಿ, ಹೇರ್ ಫಾಲ್ ಆಗಕಂತೈತೆ ಅಂತೇಳಿ. ಇದು ಇದು ಏನಪ್ಪ ಅಂತಂದ್ರೆ ಇದರಲ್ಲಿ ಏನಿದೆ ಗೈಸ್ ತೋರಿಸ್ತೀನಿ ಬರ್ರಿ ನಿಮಗೆ.
ನಾನು ತೋರಿಸ್ತೀನಿ ಮಮ್ಮಿ.
ಕಿತ್ಬೇಡ್ರಿ, ಇದ್ರೊಳಗೆ ಸುಮ್ಮ ಮೇಕಪ್ ಪ್ರಾಡಕ್ಟ್ಸ್ ಇಟ್ಟೀನಿ ಗೈಸ್. ಎಲ್ಲಿಗಾನ ಹೋದಾಗ ಸಡನ್ನಾಗಿ ಸಿಗಲ್ಲ ಅಂತೇಳಿ, ಎಲ್ಲಿಗಾನ ಹೋದಾಗ ಅಷ್ಟೇ ಯೂಸ್ ಮಾಡ್ತೀನಲ್ಲ, ಅದಕ್ಕೋಸ್ಕರ ಇವನು ಇಲ್ಲಿ ಇಟ್ಟಿದ್ದೀನಿ. ಇದ್ರಾಗ ಸ್ವಲ್ಪ ಇಟ್ಕೊಂಡಿದ್ದೀನಿ,
ಫ್ರೆಂಡ್ಸ್ ನೋಡಿ guys,
ಇದ್ರಾಗ ಒಂದು ಸ್ವಲ್ಪ ಎಲ್ಲರೂ ನಾನು ಕೇಳ್ಬೇಕು ಗಾಯ್ಸ್, ಕೊಡು ಹಚ್ಕೊತೀನಿ ಅಂತ. ನನಗೆ ಭಾಳ ಇಷ್ಟ ಹಂಗೆ ಅಂದರೆ ಕೊಡೋಕ್ಕಿಷ್ಟ.
ನೋಡಿ
ಹ್ಞೂ ಲಾಕ್ ಮಾಡು. ಹ್ಞೂ
ನೋಡಿ ಫ್ರೆಂಡ್ಸ್, ನಾನು ತೋರಿಸಿದ್ದಾಳೆ.
ಅದನ್ನು ಆಲ್ರೆಡಿ ಗೊತ್ತೈತೆ ಮೈಕ್ ಅಂತ, ನಮ್ಮ ಸಿಸ್ಟರ್ ಸುಮತಿ ಅಂತ.
ನಮ್ಮ ಮಮ್ಮಿ ಮೈಕ್ ತಗೋಬೇಕಂತಲ್ಲ ಫ್ರೆಂಡ್, ಇದು ಸ್ಟ್ಯಾಂಡ್ ತಗೋಬೇಕಂತಲ್ಲ, ಒಂದು ಮಾಡವಳು ಫ್ರೆಂಡ್ಸ್. ನಮ್ಮ ಮಮ್ಮಿಗೆ ಆಸೆ ಅಂದ್ರೆ ಸ್ಟ್ಯಾಂಡೇ.
ಸ್ಟ್ಯಾಂಡ್ ತಗೋಬೇಕು ಅನ್ಕೊಳಕಂತಿದ್ನಿ.
ಸ್ಟ್ಯಾಂಡ್ ತಗೊಂಡ್ರಂದ್ರೆ ಮುಗೀತು
ಹ್ಞೂ ಹೌದು, ಮುಗೀತು ಸ್ಟ್ಯಾಂಡ್ ತೊಗೊಂಡ್ರೆ.
ಮುಗೀತ್ ಕತಿ.
ಇಲ್ಲಿ ಇಲ್ಲೇನಿಲ್ಲ ಗಾಯ್ಸ್, ಸುಮ್ಮ ಹಂಗ ಅವ್ರ ಬ್ಯಾಗು ಮತ್ತು ಏನೇನೋ ಸ್ವಲ್ಪ ಬೇಕಾಗದೆ ಇರೋವಷ್ಟೇ ಮ್ಯಾಲಿಟ್ಟಿದ್ದೀನಿ.
ಸುಮ್ಮಂಗ ಬ್ಯಾಗ್
ಸರಿ, ಇಲ್ಲೊಂದು ಐತೆ ಸರಿ. ಇಲ್ಲಿ ನೋಡ್ರಿ, ಇದ್ರಾಗ ಸ್ವಲ್ಪ ಬ್ಯಾಂಕ್ ನಾನು ಹಳೆಯವು ಸರ, ಅಮೂಲ್ಯರವು ಎಲ್ಲ ಇದ್ರೊಳಗೆ ಕಲೆಕ್ಟ್ ಮಾಡಿ ಇಟ್ಟಿದ್ದೀನಿ.
ಜುಮ್ಕಿ
ಇಲ್ಲಿ ನೋಡ್ರಿ, ಇಲ್ಲೇ ಒಂದು ಡಬ್ಬೆ ಮಾಡಿಬಿಟ್ಟೀನಿ. ಒಂದು ಕ್ಲಿಪ್ಪಿಂದು, ಒಂದೇ ಒಂದೇ ಪಿನ್ನಿಂದು, ಒಂದು ಏರ್ ಪಿನ್ನಿಂದು, ಒಂದು ರಬ್ಬರಿಂದು ಮಾಡಿದ್ದೀನಿ ಗೈಸ್, ಬೇಗ ಸಿಗಲ್ಲ ಅಂತೇಳಿ. ಓಕೆ ಗೈಸ್, ನೋಡಿದ್ರಲ್ಲ ನನ್ನ ರೂಮ್ ಹೇಗಿದೆ ಅಂತ, ಹೇಗೆ ಇಟ್ಕೊಂಡಿದ್ದೀನಿ ಅಂತ ಕಮೆಂಟ್ ಮಾಡಿರಿ. ನೀವು ನೀಟಾಗಿ ಇಡಬೇಕವ, ನನ್ನ ನೋಡಿ ಕಲ್ಕೋಬೇಕು.
ನಾ ಇಟ್ಟಿದ್ವಿ ಮೊನ್ನೆ ದೀಪಾವಳಿ ದಿನ.
ಅಷ್ಟೇನು ಇಟ್ಟಿದ್ದಿಲ್ಲ, ಮೀಡಿಯಮ್ ಇಟ್ಟಿದ್ರಿ ಬಟ್ಟೆನ, ಅಂದ್ರೆ ಪರವಾಗಿಲ್ಲ ಗೈಸ್, ಇಟ್ಟಿದ್ರೆ ಅಷ್ಟ್ರಾಗ ದೀಪಾವಳಿ ಒಳಗೆ ಎಲ್ಲ ಫುಲ್ ಎಲ್ಲ ನೀಟಾಗಿ ಐತಿ. ನಾನು ಹಂಗೆ ಸುಮ್ಮ ಬಟ್ಟೆ ಅಷ್ಟೇ ಮಡಚಿಟ್ಕೊಂಡಿನಿ. ಇನ್ನೂ ಸ್ವಲ್ಪ ಮಂಚದ ಕಡೆಗೆ ಒಂದು ಎರಡು ಮೂರು ಬ್ಯಾಗ್ನ್ಯಾಗ ತುಂಬಿಸಿಟ್ಟಿನಿ, ಅದನ್ನೆಲ್ಲ ನೀಟ್ ಮಾಡೋದು. ಮತ್ತು ಟ್ರಿಜರಿ ಒಳಗೆ ಟ್ರಿಜರಿ ಕ್ಲೀನಿಂಗ್ ಮಾಡಬೇಕು ನಾನು. ಮತ್ತೆ ನೆಕ್ಸ್ಟ್ ಡೆಲಿವರಿಗೆ ಹೋಗೋಷ್ಟಿಗೆ ಎಲ್ಲ ನೀಟಾಗಿಟ್ಟು ಹೋದ್ರೆ ಮುಗೀತು, ಎಲ್ಲ ಕಿತ್ತಾಕ್ಬಿಟ್ಟಿರ್ತಾರೆ ಇವರು. ಓಕೆ ಗೈಸ್, ನೋಡಿದ್ರಲ್ಲ ಹೇಗಿತ್ತು ಅಂತ. ನೀವು ಹೇಗೆ ಇಟ್ಕೊಂತೀರಿ, ನಾ ಏನು ಚೆನ್ನಾಗಿ ಇಟ್ಕೊಂಡಿನ ಇಲ್ವಾ ಅಂತೇಳಿ ಕಮೆಂಟ್ ಮಾಡಿರಿ ಗೈಸ್.
ಹೇಳ
ಎಷ್ಟು ಮಾರ್ಕ್ಸ್ ಕೊಡ್ತೀರಂತ ಕಮೆಂಟ್ ಮಾಡಿರಿ.
ಹೇಳ ಹಂಡ್ರೆಡಿಗೆ ಹಂಡ್ರೆಡಿಗೆ ಹೇಳಿ ಹಂಡ್ರೆಡಿಗೆ ನೈಂಟಿ, ಹಂಡ್ರೆಡಿಗೆ ಹಂಡ್ರೆಡ್.
ನಂಗೆ ಎಷ್ಟು ಕೊಡ್ತೀಯ ಅಮ್ಮು ನೀನು? ಹ್ಞೂ ಹಂಡ್ರೆಡಿಗೆ ಎಷ್ಟು ನನಗೆ? ಇನ್ನು ನೈಂಟಿ ಎದಕ್ಕಂತ ಕೇಳ್ತನಂತೇಳಿ, ಹಂಡ್ರೆ ಇನ್ನೂ ಟೆನ್ ಎದಕ್ಕೆ ಅಂತ ನೀ ಯಾಕೆ ಇನ್ನೂ ಟೆನ್?
ಇಲ್ಲ, ನಾನು ನೈಂಟಿ. ಇಲ್ಲಿ ಅಲ್ಲಿ
ಭಾರಿ ಇದೆ ನೋಡ. ಇನ್ನು ಅದು ಕಟ್ ಮಾಡಿ ಏನು ಇವಾಗ ಅದನ್ನು ಕ್ಲೀನಿಂಗ್ ಅದಾವಲ್ಲ,
ಇಲ್ಲಿ ಫೈವ್, ಅಲ್ಲಿ ಫೈವ್. ಇದು ಕಟ್ ಮಾಡತ್ತಿ, ಇಲ್ಲಿ ಕೆಳಗೆ ಕಟ್ ಮಾಡತ್ತಿ. ಅಲ್ಲಿ ಫೈವ್, ಅಲ್ಲಿ ಫೈವ್.
ಅದು ನೀನು ಮಾಡು, ನಿಂಗೆ ಹಂಡ್ರೆಡ್ ಕೊಡ್ತೀನಿ ನಾನು ಮಾರ್ಕ್ಸ್. ಹಾಂ
ಫ್ರೆಂಡ್ಸ್, ನಂಗೆ ಹಂಡ್ರೆಡಿಗೆ ಹಂಡ್ರೆಡ್.
ಹಂಡ್ರೆಡ್ಗೆ ಹಂಡ್ರೆಡಾ? Thank you. ನೀವು ಎಷ್ಟು ಕೊಡ್ತೀರಾ ಅಂತೇಳಿ ಕಮೆಂಟ್ ಮಾಡಿರಿ.
ನಿಮ್ದು ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಈ ವಿಡಿಯೋ.
ಹಿಂಗೆ ಇರಲಿ ನಿಮ್ಮ ಸಪೋರ್ಟು ನಮ್ಮ ಮೇಲೆ.
ನೋಡ್ರಿ, ಅಮೂಲ್ಯಕ್ಕೆ ಸ್ವಲ್ಪ ಬೈದೀನಿ, ಮುಖ ನೋಡ್ರಿ ಹುಮ್ಮ ಮಾಡ್ಕೊಂಡಾಳ. ಎಲ್ಲರೂ ಅಮೂಲ್ಯ ನಿಮ್ಮ ಮಮ್ಮಿ ಹೆಂಗದಾಳ, ನಮ್ಮ ಮಮ್ಮಿ ಹೆಂಗದಾಳ ಅಂತೀರಿ. ಹೌದ್ರಿ, ನಮಗೆ ಆ್ಯಕ್ಚುಲಿ ನಮ್ಮ ಮಮ್ಮಿ ಹೆಂಗದಾಳ ಅನ್ನೋದೇ ಗೊತ್ತಿದ್ದಿಲ್ಲ. ನೀವು ಎಲ್ಲರೂ ಕಮೆಂಟ್ ಮಾಡಿದಾಗ ಅಬ್ಸರ್ವೇಷನ್ ಮಾಡಕತ್ತೀವಿ ನಾವು, ನಮ್ಮ ಮಮ್ಮಿ ಹೆಂಗದಾಳಲ್ಲ ಈಕೆ ಅಂತೇಳಿ, ಗಲೆ ಮಮ್ಮನ ಹಂಗದಿ ಅಂತ.
ಹ್ಞೂ, ಚಲೋ ಆತ್ ಬಾ. ಸ್ವಲ್ಪ ಅಲ್ಲೆಲ್ಲ ಹಂಗೆ ಕಾಣ್ತಾವ.
ಹೌದು, ಮುಖ ಪಕ್ಕ.
ಅಲ್ಲಿ ಕಮ್ಮಗದಾವಲ್ಲ
ಡುಮ್ಮಕ್ಕದಾಳ.
ಏನು ಮಾಡ್ಬೇಕು ಗೈಸ್, ನೀವೇ ಕಮೆಂಟ್ ಮಾಡಿರಿ. ಇಂಥವಕ್ಕೆ ಎದ್ರು ಮಾತಾಡ್ತಿರ್ತಾವಲ್ಲ, ನಾನಂತ್ರ ಕೆಟ್ಟ ಕೋಪ ಬಂದಿರುತ್ತೆ. ವ್ಲಾಗ್ ಅದೇ ವ್ಲಾಗ್ ಅಂತೇಳಿ ತಡ್ಕೊಂಡಿದ್ದೀನಿ ಗೈಸ್ ಅಷ್ಟೇ. ಓಕೆ, ವಿಡಿಯೋ ನೋಡಿದ್ರಲ್ಲ, ಹೇಗಿತ್ತು ವಿಡಿಯೋ ಅಂತ ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ.
ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹೀಗೆ ನಿಮ್ಮ ಸಪೋರ್ಟ್ ನಮ್ಮ ಮೇಲೆ ಇರಲಿ.
ಬಾಯ್ ಬಾಯ್.